ಹೇಳಿ ವರ್ಷದ ಮೊದಲನೇ ವಯಸ್ಸು ಎಲ್ಲ ಸೌಂಡು ಅಬ್ರ ಇರೋ ಸಿನಿಮಾಗಳು ರೆಡಿ ಆಗ್ತಾ ಇದೆ ನಮ್ಮ ಇಂಡಸ್ಟ್ರಿಗೆ ಒಂದು ಮಾಸ್ ಸಿನಿಮಾಗಳ ಮಧ್ಯೆ ಒಂದು ಔಟ್ ಎಂಡ್ ಔಟ್ ಕಾಮಿಡಿ ಚಿತ್ರ ಈ ಸ್ವಲ್ಪ ದಿನಗಳಿಗಿಂತ ಹೇಳ್ತಾ ಇದ್ರಿ ಸಿನಿಮಾ ನಾನು ನೋಡಿಲ್ಲ ಇನ್ನು ನೋಡಬೇಕು ಆಡಿಯನ್ಸ್ ಜೊತೆ ಕೂತ್ಕೊಂಡು ಅಂತ ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿರೋ ಖುಷಿ ಹಾ ತುಂಬಾ ಖುಷಿ ಆಯ್ತು ಅಂದ್ರೆ ನಾನು ಇಷ್ಟು ರಿಯಾಕ್ಟ್ ಮಾಡ್ತಾರೆ ಅನ್ಕೊಳ್ಳಿಲ್ಲ ಎಲ್ಲ ಜೋಕಿಗೂ ಸ್ಪಂದಿಸ್ತಾ ಇದ್ರು ಎಲ್ಲ ಸನ್ನಿವೇಶಕ್ಕೂ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾ ನಕ್ಕಿ ಚಪ್ಪಾಳೆ ಎಲ್ಲ ಹೊಡೆದ್ರು ನನ್ಗೆ ತುಂಬಾನೇ ಖುಷಿ ಆಯ್ತು ಥ್ಯಾಂಕ್ ಯು ಹೋಪ್ಫುಲಿ ಇಂದ ನಾಳೆ ನಾವು ಸೆಲೆಬ್ರಿಟಿ ಶೋ ಹಾಕ್ತಾಯಿದೀವಿ ಅದಾದಮೇಲೆ ಟ್ವೆಂಟಿ ಸಿಕ್ಸ್ತ್ ಜಾನು ಎಲ್ಲರೂ ಬಂದು ನೋಡ್ತಾರಲ್ಲ ಅವಾಗ ಆವಾಗ ಅವರೆಲ್ಲ ಇಷ್ಟಪಟ್ಟರೆ ಇನ್ನೂ ಖುಷಿಯಾಗುತ್ತೆ ನನಗೆ ಯಾಕೆಂದ್ರೆ ಏನು ನಾನು ತುಂಬ ನರ್ವಸ್ ಆಗಿದ್ದೀನಿ ಏನೂ ಮಾತು ಇಲ್ಲ ನಮ್ಮ ಡೈರೆಕ್ಟ್ರನ್ನ ಮಾತಾಡಿಸ್ಬಿಡಿ ನೀ ಇಷ್ಟು ನರ್ವಸ್ ಅಂದರೆ ನಾನು ಸಿನಿಮಾ ಸೊ ಥ್ಯಾಂಕ್ ಯು ಎಲ್ರಿಗೂ ಬಂದಿದ್ದಕ್ಕೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಏನಾರು ಲೋಪದೋಷ ಇದ್ದರೆ ದಯವಿಟ್ಟು ಕ್ಷಮಿಸಿ ತಿದ್ದಿ ಸಪೋರ್ಟ್ ಮಾಡಿ ಇದು ನನ್ನ ಸ ಫಸ್ಟ್ ಸಿನ್ಮಾ ಆ್ಯಂಡ್ ಪರಂ ಸಂಸ್ಥೆ ಮೇಲೆ ನಿಮ್ಮ ಎಲ್ಲರ ಪ್ರೀತಿ ಹೆಂಗಿದೆಯೋ ಅದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನ್ಮಾ ಕೊಡ್ತೀವಿ ಆಮೇಲೆ ಜನಕ್ಕೆ ಮುಟ್ಟೋದಕ್ಕೆ ನೀವು ತುಂಬ ಒಂದು ದೊಡ್ಡ ಕರ್ತವ್ಯ ನಿಭಾಯಿಸಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಷ್ಟ ಆಗಿದ್ದರೆ ಇನ್ನೊಂದಷ್ಟು ಜನಕ್ಕೆ ಈ ವಿಷಯನ ತಿಳಿಸಿ ಮೂವಿ ಚೆನ್ನಾಗಿದೆ ಅಂತ ನಿಮ್ಮ ಚಾನೆಲ್ಗಳಲ್ಲಿ ಹೇಳಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು ಸರ್ ಅನಿವಾರ್ಯ ಬಂತ ಅಲ್ಲಿ ಯಾರು ಅನ್ಕೊಂಡಿದ್ವು ಅವರು ಇಲ್ಲ ಪ್ಲಾನ್ ಮಾಡಿದ್ರು ಅನ್ಸುತ್ತೆ ಇಲ್ಲ ಪ್ಲಾನ್ ಏನಿಲ್ಲ ಪ್ಲಾನ್ ಮಾಡಿದಂಗೆ ಯಾವ್ದು ಆಗಿಲ್ಲ ನಮ್ಮ ಫಿಲ್ಮ್ ಅಲ್ಲಿ ದೇವ್ರ ಹೆಂಗ್ ನಡ್ಸೋದು ನಾವು ನಡ್ಕೊಂಡು ಹೋಗಿ ಫಿಲ್ಮ್ ನೋಡಿ ಎಲ್ಲೂ ಶೇರ್ ಮಾಡಿಲ್ಲ ನಿಮ್ಮ ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ನೀವು ಕೊಟ್ಟು ಇಂಟರ್ವ್ಯೂ ಅದು ಸರ್ಪ್ರೈಸ್ ಆಗಿರಲಿ ಅಂತ ನಾವು ಯಾರು ಮಾತಾಡಿಲ್ಲ ಅದ್ರ ಬಗ್ಗೆ ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾಯಿದೆ ದಯವಿಟ್ಟು ಎಲ್ಲರೂ ಬಂದು ನೋಡಿ ಟ್ವೆಂಟಿ ಸಿಕ್ಸ್ ರಜಾ ಇದೆ ರಜಾ ಹಿಂಗಿದ್ರು ಫ್ಯಾಮಿಲಿ ಜೊತೆ ಒಂದು ಔಟಿಂಗ್ ಪ್ಲಾನ್ ಮಾಡ್ತೀರಾ ನಮ್ಮ ಸಿನಿಮಾಗೆ ಬಂದು ನೋಡಿ ನಿಮ್ಮ ಔಟಿಂಗ್ನ ಇನ್ನೂ ಡಬಲ್ ಎಂಟರ್ಟೈನಿಂಗ್ ಆಗಿ ಎಂಜಾಯಬಲ್ ಆಗಿ ಮಾಡೋ ಜವಾಬ್ದಾರಿ ನಮ್ಮದು ನಾವು ಆ ಪ್ರಾಮಿಸ್ ನಿಮಗೆ ಕೊಡ್ತೀವಿ ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಸಿನ್ಮಾ ನೋಡಿದ್ದಾರೆ ಅವರ ರಿವ್ಯೂ ಸಹ ನಿಮಗೆ ಆಡಿಯನ್ಸ್ಗೆ ಇನ್ನೇನು ತಲುಪುತ್ತೆ ದಯವಿಟ್ಟು ಕಿವಿ ಕೊಡಿ ದಯವಿಟ್ಟು ನಿಮ್ಮ ಟೈಮ್ನ ನಮಗೂ ಕೊಡಿ ಆ ಟೈಮ್ಗೆ ವರ್ತೋಯ್ಲಾಗಿ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ ಅಂತ ನನಗೆ ಅನಿಸ್ತಾ ಇದೆ ಆ್ಯಂಡ್ ರಿಗಾರ್ಡಿಂಗ್ ಆ ರಿಲೀಸ್ ಆ್ಯಂಡ್ ಮಾರ್ಕೆಟಿಂಗ್ ಪ್ಲ್ಯಾನ್ ಎಲ್ಲ ಬಂದು ಅದಕ್ಕೆ ಅಂತಲೇ ನಮ್ಮ ಪ್ರೊಡಕ್ಷನ್ ಒಂದು ಸಪ್ರೇಟ್ ಎಂಟಿಟಿ ಇದೆ ಲೆಡ್ ಬೈ ಶ್ರೀನೀಶ್ ರಮ್ಮನ್ ಆ್ಯಂಡ್ ಸಿಂಧೂರ ಅವ್ರು ನೋಡ್ಕೊತಿದ್ದಾರೆ ಎಲ್ಲದನ್ನು ಆ್ಯಂಡ್ ಇಟ್ ಇಸ್ ಬಿಂಗ್ ಮ್ಯಾನೇಜ್ಡ್ ಬೈ ನಮ್ಮ ರಾಜೇಶ್ ಸರ್ ಸೊ ಅದ್ರ ಪ್ಲ್ಯಾನಿಂಗ್ ಅವ್ರು ಕಂಪ್ಲೀಟ್ಲಿ ಅವ್ರು ಆಫ್ ಮಾಡಿದ್ದಾರೆ ಟೇಕ್ ಓವರ್ ಮಾಡಿದ್ದಾರೆ ಆ್ಯಂಡ್ ಆ ಪ್ರೆಷರ್ ನನ್ನ ಮೇಲಿಲ್ಲ ಸೊ ಹಾಗಾಗಿ ನಮ್ಮ ಇದು ತ್ರೂಔಟ್ ದ ಜರ್ನಿ ಆಫ್ ದಿಸ್ ಫಿಲ್ಮ್ ಇದೇ ಥರ ಪ್ರೊಡಕ್ಷನ್ ಹೌಸಿಂದ ನಮಗೆ ಸಪೋರ್ಟ್ ಇತ್ತು ಹಾಗಾಗಿ ನಮ್ಮ ಕೆಲಸ ಇಷ್ಟೋ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು ಹಾಂ ರಕ್ಷಿತ್ ಅವರು ಸಿನಿಮಾ ನೋಡಿದ್ದಾರೆ ಸೆನ್ಸಾರ್ ಕಾಪಿ ನೋಡಿದ್ದಾರೆ ರಕ್ಷಿತ್ ಅವರು ಅವ್ರಿಗೂ ತುಂಬ ಇಷ್ಟ ಆಯಿತು ನಾಳೆ ಅವರು ಖುದ್ದಾಗಿ ಪ್ರೀಮಿಯರ್ ಶೋಗೆ ಬರ್ತಿದ್ದಾರೆ ಅವರು ಅವರ ವ್ಯೂಸ್ನ ಅಲ್ಲಿ ನಿಮ್ಮ ಜೊತೆಗೆ ಫ್ಯಾಮಿಲಿ ಹಾಕೊಂಡು ಅಲ್ಲ ನಾವೇನ್ ಮಾಡೋಣ ನಾವೂ ಇಬ್ರು ಒಳ್ಳೆ ಆಕ್ಟರ್ನ ಕಾಸ್ಟ್ ಮಾಡಕ್ಕೆ ಅಂತ ಐದೇ ತವನ್ ಕಾಸ್ಟ್ ಮಾಡಿದೀದು ಇವರವರನ್ನ ಫ್ಯಾಮಿಲಿ ಮಾಡ್ಕೊಂಡು ಬಿಟ್ಟಿದ್ದಾರೆ ಸೊ ನನ್ನ ತಪ್ಪಲ್ಲ ಇವರ ತಪ್ಪು ಇಲ್ಲ ಕೊನೆದಾಗಿ ಅದು ರಿವೀಲ್ ಮಾಡಿದ್ರೆ ತೊಂದರೆ ಆಗುತ್ತಲ್ಲ ಐ ವಿಡಾ इट्स ಓಕೆ इट्स एनीथिंग इज स्वीट ಓಕೆ ಇಲ್ಲ ಅವ್ರದ್ದು ಸ್ಟೋರಿ ಹೇಳಿದಾಗ ಆ ಪಾತ್ರ ವೈಫ್ ಮಾಡಿದೆ ಚೆನ್ನಾಗಿರುತ್ತೆ ಅಂತ ಸೊ ಅವಳಿಗೂ ಇಷ್ಟ ಆಯಿತು ಅವಳು ಮಾಡುದು ಕರೆಕ್ಟ್ ಸೌಮ್ಯ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಪವನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಅವ್ರ ಫ್ಯಾನ್ಸ್ ದಯವಿಟ್ಟು ಬನ್ನಿ ನೋಡಿ ಹೌದು ನನಗೆ ನಿಜವಾಗ್ಲೂ ಇಂಜುರಿ ಆಗಿತ್ತು ಅದೊಂದು ದೊಡ್ಡ ಕತೆ ಅದು ಅಪ್ಪು ಅಂತ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದ್ರು ಅದ್ರಲ್ಲಿ ಟೈಮಲ್ಲಿ ನಾನು ಕ್ಯಾಪ್ಟನ್ ಆಗಿದ್ದೆ ಒಂದು ಟೀಮ್ದು ಸೊ ಲೈವ್ ಎಲ್ಲ ಇದೆ ಅಂತ ಹೇಳಿದ್ರು ಆವಾಗ ತುಂಬ ಪ್ರಾಕ್ಟೀಸ್ ಮಾಡೋಕ್ಕೋದೆ ಆಯಿತು ಬಟ್ ಅದೇ ಟೈಮಿಗೆ ನಮ್ಮ ಶೂಟಿಂಗು ರೆಡಿ ಆಗಿತ್ತು ಎಲ್ಲ ಅಂದರೆ ನಮ್ಮ ಶೂಟಿಂಗಲ್ಲಿ ಎಲ್ಲರಿಗಿಂತ ದೊಡ್ಡ ಸ್ಟಾರ್ ಇರೋದು ನಮ್ಮ ಒ ಪಿ ಅರವಿಂದ ಸೊ ಅರವಿಂದ್ ಡೇಟ್ಸು ಇರಲಿಲ್ಲ ಅಚ್ಚುತನ ಡೇಟ್ಸ್ ಇರಲಿಲ್ಲ ಯೋಗಿದಿರಲಿಲ್ಲ ಇರಲಿಲ್ಲ ನಂದು ಮಿಸ್ ಆಗ್ತಾ ಇತ್ತು ಆ ಟೈಮಲ್ಲಿ ಏನೂ ಆಪ್ಷನ್ ಇಲ್ಲದೆ ಅದನ್ನು ಮಾಡಿದ್ವಿ ಬಟ್ ಅದು ಆ್ಯಕ್ಚುಲಿ ವರ್ಕ್ ಆಗಿದೆ ನಮ್ಮ ಒಂಥರ ಕ್ಯಾರೆಕ್ಟ್ರಿಗೆ ಆ್ಯಡ್ ಆಗಿದೆ ಅದೇ ನಾವು ಫಿಲ್ಮಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ವಿ ಇವ್ರಿಗೆ ಇಂಜುರಿ ಸ್ಟಾರ್ ಅಂತ ಬೇಜಾರು ಆಗಬಾರ್ದು ಅಂತಿಲ್ಲ ಈವಾಗಲೂ ನೋಡಿ ಯಾವುದೋ ಇಂಜುರಿ ಮಾಡ್ಕೊಂಡು ಬಂದ್ರೆ ಕೈ ತೋರ್ಸಬ್ರೂ ನೋಡಿ ಸೊ ಎವ್ರಿ ಟೈಮ್ ಐ ಟೈಮ್ ಅವ್ರಿಗೆ ಒಂದು ಯಾವುದೋ ಒಂದಲ್ಲ ಒಂದು ಹೊಸ ಇಂಜುರಿ ಆಗಿರುತ್ತೆ ಈ ವರ್ಷದಿಂದ ಇಲ್ಲ ಪಾರ್ಟಿ ಅಲ್ಲ ಈ ವರ್ಷದಿಂದ ಆದರೂ ಐ ವಿಶ್ ಯು ವೆರಿ ಗುಡ್ ಹೆಲ್ತ್ ಯಾ ಥ್ಯಾಂಕ್ ಯು ಪ್ಲೀಸ್ ಟೇಕ್ ಕೇರ್ ಆಫ್ ಯೋರ್ ಸೆಲ್ಫ್ ಥ್ಯಾಂಕ್ ಯು ಸಂತೋಷ್ ಹೌದು ಸಂತೋಷ್ ನಮ್ಮ ಮೈನ್ ಥಿಯೇಟರ್ ಟ್ವೆಂಟಿ ಸಿಕ್ಸ್ತ್ ಬೆಳಿಗ್ಗೆ ನಮ್ಮ ಇಡೀ ತಂಡ ಸಂತೋಷ್ ಚಿತ್ರಮಂದಿರದಲ್ಲಿರುತ್ತೆ ದಯವಿಟ್ಟು ನಮ್ಮ ಜೊತೆಗೆ ಬಂದು ಚಿತ್ರ ನೋಡಿ